ಶ್ರೀ ರಾಮಚಂದ್ರ ಕಟ್ಟಿ ಉಪಾಧ್ಯಕ್ಷರು ಮತ್ತು ಶ್ರೀ ಚಿದಾನಂದ ವಾಳ್ಕೆ ನಮ್ಮ ಸದಸ್ಯರು. ಇವತ್ತು ವಿಶೇಷವಾಗಿ ಎರಡು ವಿಷಯಗಳನ್ನು ನಿಮ್ಮ ಮುಂದೆ ಹೇಳಬೇಕಾಗಿದೆ. ಯಾಕಂದ್ರೆ ರಂಗಸಂಪದ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕನಿಷ್ಠ ವರ್ಷಕ್ಕೆ 10ರಿಂದ 15 ನಾಟಕಗಳನ್ನ ನಮ್ಮ ಪ್ರೇಕ್ಷಕರಿಗೆ ನೀಡ್ತಾ ಬಂದಿದೆ. ರಂಗಸಂಪದ ಯುವ ಕಲಾವಿದರಿಗೆ ಅವಕಾಶ ಕೊಟ್ಟು ಪ್ರತಿ ವರ್ಷ 2ರಿಂದ 3 ಹೊಸ ನಾಟಕಗಳನ್ನು ಪ್ರೊಡ್ಯೂಸ್ ಮಾಡಿ ಕರ್ನಾಟಕದ ಸುತ್ತ ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರದರ್ಶನ ಕೊಡ್ತಾ ಇದೆ. 3 ದಿವಸದ ಹಿಂದೆ ಒಂದು ಮುದ್ರಾಡಿ ಅನ್ನುವ ಉಡುಪಿ ಹತ್ತಿರ ಊರಲ್ಲಿ ಪವಿತ್ರ ಕ್ಷೇತ್ರದಲ್ಲಿ ಹೇಗೆ ಸಂಗೀತ ಸೇವೆ ಮಾಡ್ತಾರೆ ಹಾಗೆ ನಾವು ನಾಟಕ ಸೇವೆ ಮಾಡಿ ಬಂದೀವಿ. ಅಲ್ಲಿ ಸುವರ್ಣ ಮಹೋತ್ಸವ, ಸುವರ್ಣ ರಂಗೋತ್ಸವ ಅಂತ ಇತ್ತು. 50 ದಿವಸ 50 ನಾಟಕಗಳನ್ನ ಮಾಡ್ತಾಯಿದ್ರು. ನಮಗೂ ಕೂಡ ಆಹ್ವಾನ ಇತ್ತು. ಸೊ ಶನಿವಾರ, ರವಿವಾರ ನಮ್ಮದು ನಾಯಿ ಕಳೆದಿದೆ ಮತ್ತು ರಿಯಲ್ ಅಜ್ಜೋ ಎರಡು ನಾಟಕಗಳನ್ನ ಮಾಡಿ ಯಶಸ್ವಿಯಾಗಿ ಬಂದಿದ್ದೀವಿ. ಇದು ಸತತವಾಗಿ ನಮಗೆ ರಂಗ ಸಂಪದ ಪ್ರತಿಯೊಬ್ಬರಿಗೂ ಸಾಧನೆ. ಅದೇ ರೀತಿ 2021ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯಲ್ಲಿ ನಮಗೆ ದತ್ತಿ ಪ್ರಶಸ್ತಿ ಬಂದಿತ್ತು ರಂಗಸಂಪದಕ್ಕೆ. ಈ ವರ್ಷ ರಂಗಸಂಪದ, ಯಾಕಂದ್ರೆ ರಂಗಸಂಪದಕ್ಕೆ ಸಲ್ಲಬೇಕು ಅಂತ ನಾನು ಹೇಳ್ತೀನಿ. ಅದರ ಅಧ್ಯಕ್ಷನಾದ ನನಗೆ ನಾ ಮೊಗಸಾಲೆ ಖ್ಯಾತ ಸಾಹಿತಿಯವರು ಅಧ್ಯಕ್ಷರಾಗಿರುವ ಕಾಂತಾವರ ಕನ್ನಡ ಸಂಘ ಕಳೆದ 40 ವರ್ಷದಲ್ಲಿ ಬಹಳ ಅದ್ಭುತ ಕಾರ್ಯ ಮಾಡ್ತಾ ಇದೆ. ಅವರು ಪ್ರತಿ ವರ್ಷ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಒಂದು ಪ್ರಶಸ್ತಿ ಕೊಡ್ತಾರೆ. ರಂಗಭೂಮಿಯಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಈ ವರ್ಷ 2024ರ ಮಂಜನಬೈಲು ರಂಗಭೂಮಿ ಪ್ರಶಸ್ತಿಯನ್ನು ನನಗೆ ಕೊಟ್ಟಿದ್ದಾರೆ. ಇದು ನನಗೆ ಸಲ್ಲತಕ್ಕದ್ದಲ್ಲ, ರಂಗಸಂಪದದ ಪ್ರತಿಯೊಬ್ಬರಿಗೂ, ಆಡಳಿತ ಮಂಡಳಿ ಸದಸ್ಯ ಇರ್ಬೋದು, ಪ್ರೇಕ್ಷಕ ಇರ್ಬೋದು, ನಮ್ಮ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ. ಅದಕ್ಕೆ ಇವತ್ತು ನನಗಿದು ಅಭಿಮಾನದಿಂದ ಖುಷಿಯಿಂದ ತೋರಿಸ್ತಾ ಇದ್ದೀನಿ. ಇದು ನಿಮ್ಮೆಲ್ಲರಿಗೂ ಸಲ್ಲಬೇಕು. ನಿಮ್ಮೆಲ್ಲರ ಕಾರಣದಿಂದ ನನಗೆ ಈ ಪ್ರಶಸ್ತಿ ಬಂದಿದೆ. ಇದನ್ನು ಒಂದು ವಿಷಯನ ಹಂಚ್ಕೋಬೇಕಾಗಿತ್ತು. ಇನ್ನು ಎರಡನೇದು ಅಂತಂದರೆ, ಪ್ರತಿ ವರ್ಷ ನಾವು ಅಕ್ಟೋಬರ್ದಿಂದ ನಮ್ಮ ಬೇರೆ ಬೇರೆ ರಂಗಭೂಮಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿ ಮಾರ್ಚ್ವರೆಗೆ ಮಾಡ್ತೀವಿ. ಈ ವರ್ಷ ಇದು ರಂಗಕಾರ್ತಿಕ, ಕಾರ್ತಿಕ ಮಾಸ ಇರೋದ್ರಿಂದ ರಂಗಕಾರ್ತಿಕ ನಾಟಕೋತ್ಸವವನ್ನು ಇದೇ ನವೆಂಬರ್ ಶನಿವಾರ, ರವಿವಾರ, ಸೋಮವಾರ 16, 17, 18 3 ದಿವಸ ಇಟ್ಕೋತಾ ಇದ್ದೀವಿ. ಮೊದಲೇ ದಿವಸ ಶನಿವಾರ ದಿವಸ 16 ತಾರೀಕಿಗೆ ಸಂಜೆ 5, 6:30ಕ್ಕೆ ನಾಯಿ ಕಳೆದಿದೆ. ರಾಜೇಂದ್ರ ಕಾರಂತ್ ಅವರ ಬಹಳ ಅದ್ಭುತ ನಾಟಕ, ನಗೆ ನಾಟಕ ಪ್ಲಸ್ ಭಾವನಾತ್ಮಕ ನಾಟಕ. ಇದು ನಿರ್ದೇಶನ ನಾನು ಡಾಕ್ಟರ್ ಅರವಿಂದ್ ಕುಲಕರ್ಣಿ ಮಾಡಿದ್ದೀನಿ. ಇದು ಮೊದಲನೇ ದಿವಸ ಇದೆ. ಅದೇ ದಿವಸ ಧಾರವಾಡದ ಶಾಂತಕವಿ ಸಕ್ರಿ ಬಾಳಾಚಾರ್ಯ ಟ್ರಸ್ಟ್ ಅವರ ಸಹಕಾರದಲ್ಲಿ ಆಧುನಿಕ ರಂಗಭೂಮಿ, ಯಾಕಂದ್ರೆ ಗದಗದಲ್ಲಿ ಮೊದಲಿನ 100 ವರ್ಷದ ಹಿಂದೆ ಪ್ರಾರಂಭ ಮಾಡಿದವರು ಶಾಂತಕವಿ ಸಕ್ರಿ ಬಾಳಾಚಾರ್ಯರು. ಸೊ ಅವತ್ತು ರಂಗಭೂಮಿಯ ಒಂದು ಭಾಗವಾಗಿ ಡಾಕ್ಟರ್ ಬಸವರಾಜ್ ಜಗಜಂಪಿ ಖ್ಯಾತ ಸಾಹಿತಿ ಅವರಿಂದ ರಂಗಭೂಮಿ ಅಂದು ಇಂದು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು 5:30ಕ್ಕೆ ಶನಿವಾರ 16 ತಾರೀಕಿಗೆ ಲೋಕಮಾನ್ಯ ರಂಗಮಂದಿರದಲ್ಲಿ ಇರ್ತದೆ. ಇದಾದಮೇಲೆ 6:30ಕ್ಕೆ ನಾಯಿ ಕಳೆದಿದೆ ನಾಟಕ ಇರ್ತದೆ. ಅದರ ಮರುದಿವಸ 17 ಮತ್ತು 18 ನೀನಾಸಂದ ಎರಡು ನಾಟಕಗಳು ಬರ್ತಾ ಇದ್ದಾವೆ, ತಿರುಗಾಟ ನಾಟಕಗಳು. 17 ತಾರೀಕಿಗೆ ರವಿವಾರ ಭವಭೂತಿಯವರು ಬರೆದದ್ದು, ಕೆ.ವಿ. ಅಕ್ಷರ ಅವರು ರೂಪಾಂತರ ಮಾಡಿದ ಮಾಲತಿ ಮಾಧವ ಅಂತ ಒಂದು ಭಾಳ ಚೆನ್ನಾಗಿ ನಾಟಕ ಇದೆ. ಆಮೇಲೆ ಸೋಮವಾರ ಮರಾಠಿ ಒರಿಜಿನಲ್ ಇರುವಂಥ ನಾಟಕ, ಮರಾಠಿಯಲ್ಲಿ ವಾನಪ್ರಸ್ಥ ಅಂತ ಅದು ಖ್ಯಾತವಾಗಿತ್ತು. ಅದನ್ನು ಈಗ ನಮ್ಮ ಜಯಂತ್ ಕಾಯ್ಕಿಣಿ ಅವರು ಕನ್ನಡಕ್ಕೆ ತಂದಿದ್ದಾರೆ. ಕನ್ನಡದಲ್ಲಿ ಅಂಕದ ಪರದೆ ಅಂತ ಹೇಳಿ ಬಹಳ ಒಂದು ಭಾವನಾತ್ಮಕ, ಅಂದರೆ ಹಿರಿಯರಿಗೆ ಏನೇನು ಸಮಸ್ಯೆ ಆಗ್ತವೆ, ಒಂದು ಓಲ್ಡ್ ಏಜ್ ಹೋಮ್ದು ಅದ್ರ ಬಗ್ಗೆ ಒಂದು ಬಹಳ ಒಳ್ಳೆಯ ಸ್ಟೋರಿ. ಮರಾಠಿಯಲ್ಲಿ ಯಾರು ನಿರ್ದೇಶನ ಮಾಡಿದ್ರು ಪ್ರಸಾದ್ ಅಂತ, ಅವರೇ ಇದನ್ನು ಕನ್ನಡದಲ್ಲಿ ನಿರ್ದೇಶನ ಮಾಡ್ತಾ ಇದ್ದಾರೆ. ಸೊ ಈ ಮೂರು ನಾಟಕಗಳನ್ನ ನಾವು ನಮ್ಮ ರಂಗಕಾರ್ತಿಕ ನಾಟಕೋತ್ಸವದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈ ಮೂರು ನಾಟಕಗಳಿಗೆ ಎಲ್ಲರೂ, ಇದು ಎಲ್ಲ ಮೂರು ನಾಟಕ ಲೋಕಮಾನ್ಯ ರಂಗಮಂದಿರ, ಹಳೆ ರೀಸ್ ಟಾಕೀಸ್, ಕೋಣವಾಡ ಗಲ್ಲಿಯಲ್ಲಿ ಇರ್ತವೆ. ಸರಿಯಾಗಿ 6:30ಕ್ಕೆ ನಮ್ಮ ನಾಟಕ ಪ್ರಾರಂಭ ಆಗ್ತವೆ. ನಿಮಗೆಲ್ಲ ಗೊತ್ತೇ ಇದೆ ರಂಗ ಸಂಪತ್ತು ಇದು. ಸೊ ದಯವಿಟ್ಟು ಎಲ್ಲರೂ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು, ನಿಮಗೆಲ್ಲರಿಗೂ ಕೇಳ್ಕೊಳ್ಳೋದು ಏನಂದರೆ, ಈ ಮೂರು ನಾಟಕಗಳಿಗೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಿ, ಕನ್ನಡ ನಾಟಕಗಳನ್ನ ಬೆಳೆಸಿ ಉಳಿಸಿ. ಯಾಕಂದ್ರೆ ನಮ್ಮದೊಂದು 600 ಜನ ಪ್ರೇಕ್ಷಕ ಸದಸ್ಯರಿದ್ದಾರೆ. ಪ್ರೇಕ್ಷಕ ಸದಸ್ಯರಿಗೆ ಈ ನಾಟಕ ಉಚಿತ ಪ್ರವೇಶ ಇರ್ತದೆ. ಉಳಿದವರು ಯಾರು ಸದಸ್ಯರಿಲ್ಲ ಅವರಿಗೆ ಬಂದರೆ 100 ರೂಪಾಯಿ ಇರ್ತದೆ. ಸೊ ಆದ್ದರಿಂದ ಈ ನಮ್ಮೆಲ್ಲರ ಪರವಾಗಿ ನಿಮಗೆ ಕೇಳ್ಕೊಳ್ತಾ ಇರೋದು, 3 ದಿನದ ರಂಗಕಾರ್ತಿಕ ನಾಟಕೋತ್ಸವಕ್ಕೆ ದಯವಿಟ್ಟು ಬನ್ನಿ, ಸರಿಯಾದ ಸಮಯಕ್ಕೆ ಬನ್ನಿ. ಶನಿವಾರ ಮಾತ್ರ 5 ಗಂಟೆಗೆ ಉಪಹಾರ ವ್ಯವಸ್ಥೆ ಮಾಡಿದ್ದೀವಿ. ಉಪಹಾರ ಸ್ವೀಕರಿಸಿ 5:30ರಿಂದ ಒಂದು ಡಾಕ್ಟರ್ ಬಸವರಾಜ ಜಗಜಂಪಿ ಅವರ ರಂಗಭೂಮಿ ಅಂದು ಇಂದು ವ್ಯಾಖ್ಯಾನ ಕೇಳ್ರಿ. ಅದಾದ್ಮೇಲೆ ನಾಟಕ ನೋಡಿ. ದಯವಿಟ್ಟು 3 ದಿವಸ ನಾಟಕಗಳಿಗೆ ಬಂದು ನಮ್ಮನ್ನು ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಫೋಟೋ ತಗೋತೀವಿ ಸರ.